ಯುರೋಪ್ನಲ್ಲಿ ದಿಢೀರ್ ಪವರ್ ಕಟ್, ರೈಲು ಮೆಟ್ರೋ ಸಂಚಾರ ಬಂದ್. ಏಪ್ರಿಲ್ 28 ಸೋಮವಾರ ಯುರೋಪ್ ಪಾಲಿಗೆ ಕರಾಳ ದಿನ. ಯುರೋಪ್ನ ಲಕ್ಷಾಂತರ ಜನರು ಕರೆಂಟ್ ಇಲ್ಲದೆ ಪರದಾಡುವ ಸ್ಥಿತಿ ಎದುರಾಯಿತು. ಸ್ಪೇನ್, ಪೋರ್ಚುಗಲ್, ಫ್ರಾನ್ಸ್ ಹಾಗೂ ಬೆಲ್ಜಿಯಂನಲ್ಲಿ ಲಕ್ಷಾಂತರ ಜನರು ಇದ್ದಲ್ಲಿಯೇ ಸಿಲುಕಿಕೊಂಡರು. ರೈಲು ಸಂಚಾರವು ದಿಢೀರ್ ಬಂದಾಯಿತು. ಸಂಸತ್, ಮೆಟ್ರೋ ಸೇವೆಗಳು ಹಾಗೂ ವಿಮಾನಗಳ ಸೇವೆಗಳಲ್ಲಿ ತೀವ್ರ ವ್ಯತ್ಯಯ ಉಂಟಾಯಿತು. ಏಕಾಏಕಿ ವಿದ್ಯುತ್ ಪೂರೈಕೆಯು ಕಡಿತ ಆಗಿದ್ರಿಂದ ಯುರೋಪ್ನ ಹಲವು ರಾಷ್ಟ್ರಗಳು ಗೊಂದಲದ ಗೂಡಾದವು. ಮೆಟ್ರೋ ರೈಲುಗಳು, ವಿಮಾನಯಾನ, ದೂರವಾಣಿ ಸಂಪರ್ಕ, ಇಂಟರ್ನೆಟ್ ಸೇವೆ ಎಲ್ಲದಕ್ಕೂ ಎಲೆಕ್ಟ್ರಿಸಿಟಿ ಬೇಕೇ ಬೇಕು. ಅದರಲ್ಲೂ ಯುರೋಪ್ನಲ್ಲಿ ದೇಶ ದೇಶಗಳಿಗೆ ರೈಲು ಸಂಪರ್ಕ ಜಾಲವಿದೆ. ವಿದ್ಯುತ್ ಶಕ್ತಿಯನ್ನೇ ಬಳಸಿಕೊಂಡು ರೈಲುಗಳು ವೇಗವಾಗಿ ಸಂಚಾರ ಮಾಡ್ತವೆ. ಆದರೆ ದಿಢೀರ್ ವಿದ್ಯುತ್ ಸಂಪರ್ಕ ಕಡಿತ ಆಗಿ ರೈಲುಗಳು ಅರ್ಧಕ್ಕೆ ನಿಂತಿವೆ. ಸಮಯಕ್ಕೆ ಸರಿಯಾಗಿ ರೈಲುಗಳು ನಿಲ್ದಾಣ ತಲುಪಿಲ್ಲ. ಪ್ರಯಾಣಕ್ಕೆ ಕಾಯ್ತಾ ನಿಂತಿದ್ದ ಸಾವಿರಾರು ಜನರು ಬೇರೆ ದಾರಿ ಕಾಣದೆ ಪರದಾಟ ನಡೆಸಿದ್ದಾರೆ. ಸ್ಥಳೀಯ ಕಾಲಮಾನ ಮಧ್ಯಾಹ್ನ 12:30 ಸುಮಾರಿಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಕಾಣಿಸಿಕೊಂಡಿದ್ದು, ಜನರಿಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗದೆ ಪರದಾಡಿರುವ ದೃಶ್ಯಗಳು ಸಾಮಾನ್ಯವಾಗಿತ್ತು. ಮಕ್ಕಳು ಶಾಲೆಗೆ ಹೋಗೋದು, ಜನರು ಕೆಲಸಕ್ಕೆ ಹೋಗೋದು ಎಲ್ಲದಕ್ಕೂ ವ್ಯತ್ಯಯ ಉಂಟಾಯಿತು. ಫ್ರಾನ್ಸ್ನ ದಕ್ಷಿಣ ಭಾಗ, ಬೆಲ್ಜಿಯಂ, ಸ್ಪೇನ್ ಹಾಗೂ ಪೋರ್ಚುಗಲ್ನಲ್ಲಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗಳಿಗೆ ಪೆಟ್ಟು ಬಿದ್ದಿದೆ. ದೂರವಾಣಿ ಸಂಪರ್ಕ ಸೇವೆಗಳಲ್ಲಿ ವ್ಯತ್ಯಯವಾಗಿದೆ. ರೈಲುಗಳಷ್ಟೇ ಅಲ್ಲದೆ ವಿಮಾನ ಸೇವೆಗಳಲ್ಲಿ ವ್ಯತ್ಯಾಸವಾಗಿದೆ. ಈ ಸಾಮೂಹಿಕವಾದ ಬ್ಲ್ಯಾಕ್ಔಟ್ ಬೆನ್ನಲ್ಲೇ ಪೋರ್ಚುಗೀಸ್ ಪ್ರಧಾನಿಯ ನಿವಾಸದಲ್ಲಿ ತುರ್ತು ಸಭೆಯನ್ನು ಕರೆಯಲಾಗಿದೆ. ಇನ್ನು ಸ್ಪೇನ್ನ ಪ್ರಧಾನಿ ಪೆಡ್ರೋ ಸ್ಯಾಂಚೆಸ್ ಅವರು ದೇಶದ ವಿದ್ಯುತ್ ಸರಬರಾಜು ಸಂಸ್ಥೆ ರೆಡ್ ಎಲೆಕ್ಟ್ರಿಕಾಗೆ ಭೇಟಿ ಕೊಟ್ಟು ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ. ಸ್ಪೇನ್ ಮತ್ತು ಪೋರ್ಚುಗಲ್ನ ಸುಮಾರು 5 ಕೋಟಿ ಜನರು ವಿದ್ಯುತ್ ವ್ಯತ್ಯಯದ ಹೊಡೆತ ಅನುಭವಿಸಿದ್ದಾರೆ. ಈ ಬ್ಲ್ಯಾಕ್ಔಟ್ಗೆ ಏನ್ ಕಾರಣ ಅನ್ನೋದನ್ನ ಪತ್ತೆ ಮಾಡುವ ಪ್ರಯತ್ನ ನಡೆಸಲಾಗ್ತಿದೆ. ವಿದ್ಯುತ್ ಸಂಪರ್ಕ ಜಾಲಕ್ಕೆ ಸೈಬರ್ ಅಟ್ಯಾಕ್, ಸ್ಪೇನ್ ಪೋರ್ಚುಗಲ್ನಲ್ಲಿ ಅಯೋಮಯ. ವಿದ್ಯುತ್ ಸರಬರಾಜು ಕೇಂದ್ರಗಳು ಎಲೆಕ್ಟ್ರಿಸಿಟಿ ಪೂರೈಕೆಯನ್ನ ಸರಿಪಡಿಸೋಕೆ ಸತತ ಯತ್ನ ನಡೆಸ್ತಿವೆ. ಫ್ರಾನ್ಸ್ನಲ್ಲಿ ಆ ಪ್ರಯತ್ನ ಫಲ ಕೊಟ್ಟಿದ್ದು, ಈಗ ಫ್ರಾನ್ಸ್ನಲ್ಲಿ ವಿದ್ಯುತ್ ಪೂರೈಕೆ ಸರಿಯಾಗಿದೆ. ಯುರೋಪಿಯನ್ ಒಕ್ಕೂಟವು ಸ್ಪೇನ್ ಮತ್ತು ಪೋರ್ಚುಗಲ್ ಜೊತೆಗೆ ಸಂಪರ್ಕದಲ್ಲಿದ್ದು ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಪಡೆದುಕೊಳ್ತಿದೆ. ಸ್ಪೇನ್ನ ರಾಜಧಾನಿ ಮ್ಯಾಡ್ರಿಡ್ನ ಬರಾಹಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಂಪೂರ್ಣ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಇದರ ಜೊತೆಗೆ ಇನ್ನು ಹಲವು ವಿಮಾನ ನಿಲ್ದಾಣಗಳಲ್ಲಿ ವಿದ್ಯುತ್ ವ್ಯತ್ಯಯದಿಂದಾಗಿ ವಿಮಾನ ಸಂಚಾರಕ್ಕೆ ತೊಡಕಾಗಿದೆ. ಇನ್ನು ಮೆಟ್ರೋ ಹಾಗೂ ರೈಲುಗಳಲ್ಲಿ ಸಂಚಾರ ಮಾಡ್ತಿದ್ದ ಪ್ರಯಾಣಿಕರು ಸುರಂಗಗಳಲ್ಲಿ ಹಾಗೂ ಎರಡು ನಿಲ್ದಾಣಗಳ ಮಧ್ಯದಲ್ಲಿ ಸಿಲುಕಾಕೊಂಡಿದ್ದಾರೆ. ಬಾರ್ಸೆಲೋನಾ ಸೇರಿದಂತೆ ಅಕ್ಕಪಕ್ಕದ ಪಟ್ಟಣಗಳಲ್ಲೂ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆಯಾಗಿರೋದು ವರದಿಯಾಗಿದೆ. ಪೋರ್ಚುಗಲ್ನ ಲಿಸ್ಬನ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ವಿದ್ಯುತ್ ಪೂರೈಕೆಯು ದೊಡ್ಡ ಹೊಡೆತ ಕೊಟ್ಟಿದೆ. ಸ್ಪ್ಯಾನಿಷ್ನ ಎಲೆಕ್ಟ್ರಿಕ್ ಪೂರೈಕೆ ನಿಯಂತ್ರಕ ರೆಡ್ ಎಲೆಕ್ಟ್ರಿಕಾ ವಿದ್ಯುತ್ ಪೂರೈಕೆಯನ್ನು ಪುನರ್ಸ್ಥಾಪಿಸುವ ಪ್ರಯತ್ನಗಳನ್ನ ಮುಂದುವರಿಸಿದೆ. ಆದರೆ ಪೂರೈಕೆಯು ಸರಿಯಾಗೋಕೆ 6ರಿಂದ 10 ತಾಸು ಬೇಕಾಗಬಹುದು ಎನ್ನಲಾಗ್ತಿದೆ. ಆದರೆ ಈ ಸ್ಥಿತಿಗೆ ಏನ್ ಕಾರಣ ಅನ್ನೋದು ಈಗ ಎಲ್ಲರಲ್ಲೂ ಮೂಡ್ತಿರೋ ಪ್ರಶ್ನೆ. ಇದೊಂದು ಸೈಬರ್ ಅಟ್ಯಾಕ್ ಕೂಡ ಆಗಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕಳೆದ ವರ್ಷ ಯುರೋಪ್ನ ಕೆಲವು ಭಾಗಗಳಲ್ಲಿ ಸಮುದ್ರದ ಅಡಿಯಲ್ಲಿರುವ ಇಂಟರ್ನೆಟ್ ಪೂರೈಕೆಗೆ ಬಳಸಿದ್ದ ಫೈಬರ್ ಆಪ್ಟಿಕ್ ಕೇಬಲ್ಗಳನ್ನ ಕಟ್ ಮಾಡಿ ಇಂಟರ್ನೆಟ್ ವ್ಯತ್ಯಯ ಸೃಷ್ಟಿಸಲಾಗಿತ್ತು. ಆ ಬಗ್ಗೆಯೂ ಇನ್ನೂ ತನಿಖೆ ನಡೀತಾ ಇದೆ. ಅದೊಂದು ಉಗ್ರರ ಕೃತ್ಯ ಅಥವಾ ಶತ್ರು ರಾಷ್ಟ್ರಗಳು ನಡೆಸ್ತಿರೋ ಸೈಲೆಂಟ್ ಆಪರೇಷನ್ ಅನ್ನೋ ಬಗ್ಗೆ ಶಂಕೆ ವ್ಯಕ್ತವಾಗಿತ್ತು. ಸದ್ಯದ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಜನಸಾಮಾನ್ಯರಿಗೆ ನೆರವಾಗೋಕೆ ಸರ್ಕಾರಗಳು ಸಿಬ್ಬಂದಿಯನ್ನ ನಿಯೋಜಿಸಿವೆ. ವಿದ್ಯುತ್ ಪೂರೈಕೆ ಕೇಂದ್ರಗಳು ಹಂತ ಹಂತವಾಗಿ ಎಲೆಕ್ಟ್ರಿಸಿಟಿ ಪೂರೈಕೆಯನ್ನ ಸರಿಪಡಿಸುವ ಕೆಲಸಕ್ಕೆ ಕೈ ಹಾಕಿದೆ. ಟೆನ್ನಿಸ್ ಟೂರ್ನಮೆಂಟ್ ಸೇರಿದಂತೆ ಹಲವು ಕಾರ್ಯಕ್ರಮಗಳು ರದ್ದಾಗಿವೆ. 2003ರಲ್ಲಿ ಇಟಲಿ ಮತ್ತು ಸ್ವಿಟ್ಜರ್ಲ್ಯಾಂಡ್ ನಡುವೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಲೈನ್ನಲ್ಲಿ ವ್ಯತ್ಯಯ ಉಂಟಾಗಿದ್ದು ಬಿಟ್ಟರೆ ಯುರೋಪ್ನಲ್ಲಿ ವಿದ್ಯುತ್ ಪೂರೈಕೆ ವ್ಯತ್ಯಯವಾದ ಸನ್ನಿವೇಶಗಳು ತೀರಾ ಕಡಿಮೆ. ಆದರೆ ಇವತ್ತಿನ ಪರಿಸ್ಥಿತಿಯು ತೀರಾ ಕೆಟ್ಟದಾಗಿದೆ. ಜನರೇಟರ್ಗಳನ್ನ ಚಾಲನೆ ಮಾಡಿ ತುರ್ತು ವಿದ್ಯುತ್ ಬಳಕೆ ಮಾಡಲಾಗ್ತಿದೆ. ಆದರೆ ಇಂಥ ಏಕಾಏಕಿ ಪರಿಸ್ಥಿತಿ ಸೃಷ್ಟಿಯಾಗಿದ್ದು ಹೇಗೆ ಅನ್ನೋದು ಮಾತ್ರ ತನಿಖೆಯಿಂದಲೇ ಗೊತ್ತಾಗಬೇಕಿದೆ.